ಧ್ವಜಾರೋಹಣ ವೇಳೆ ವ್ಯಕ್ತಿಯೋರ್ವ ಗಾಳಿಯಲ್ಲಿ ಗುಂಡು ಹಾರಿಸಿರುವ ಘಟನೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದಲ್ಲಿ ನಡೆದಿದೆ. ಮಲ್ಲು ಗಿನ್ನಿ ಗುಂಡು ಹಾರಿಸಿರುವ ವ್ಯಕ್ತಿ. ಇನ್ನು ಧ್ವಜಾರೋಹಣ ವೇಳೆ ಗ್ರಾಮ ಪಂಚಾಯಿತಿ ಎದುರು ಗಾಳಿಯಲ್ಲಿ ಮಲ್ಲು ಗುಂಡು ಹಾರಿಸಿದ್ದಾನೆ. ಈ ವೇಳೆ ಒಂದು ಗಾಳಿಯಲ್ಲಿ ಗುಂಡು ಅಧ್ಯಕ್ಷೆ ಸೋಮವ್ವನ ತೊಡೆಗೆ ಬಡಿದು ಗಾಯಗೊಂಡಿದ್ದಾರೆ. ಇನ್ನು ಮಿಸ್ ಫೈರ್ನಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ತಗುಲಿದೆ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಏನು ನಮ್ಮ ತಾಯಾರು ಅವರು ಚೇರ್ಮನ್ರು ಮುಂಜಾನೆ ಧ್ವಜಾರೋಹಣ ಮಾಡೋಕೆ ಮಾಡಿ ಹಾರಿಸ್ ಬಳಿಕ ಮ್ಯಾಲೆ ಗಾಳಿಯಲ್ಲಿ ಗುಂಡು ಹಾರಿಸುವಾಗ ಆಕಸ್ಮಿಕವಾಗಿ ಕೆಳಗೆ ತೊಗೊಳ್ಳುವಾಗ ಅಡ್ಡ ಸ್ವಲ್ಪ ಫೈರಿಂಗ್ ಇದೆ ಸ್ವಲ್ಪ ಕಾಲಿಗೆ.
ಎಷ್ಟು ಬುಲೆಟ್ ಫೈರ್ ಆಗಿತ್ತು ಅದು?
ಒಂದೇ.
ಒಂದೇ ಅದು?
ಹಾಂ.
ಒಂದೇ ಮಾಡಿದ್ರುವಾಗ ಆಗ್ಯದ.
ಹಾಂ.
ಅವ್ರು ಪ್ರತಿ ವರ್ಷ ಮಾಡ್ತಿದ್ರೋ ಏನು?
ಪ್ರತಿ ವರ್ಷ ಧ್ವಜಾರೋಹಣ ಮಾಡುವಾಗ ವಾಲಿಕಾರ ಅಂತೇಳಿ ಮಾಡ್ತಾರೆ ರೀ.
ಹ್ಞೂ.
ಅದು ಅದೇ ಥರ ಮಾಡುವಾಗ ಸ್ವಲ್ಪ ಏನೋ ಆಕಸ್ಮಿಕವಾಗಿ ಆಗೈತೆ ರೀ.
ನಿಮ್ಮ ತಾಯಿಯವರು ಎಷ್ಟು ವರ್ಷ ಆಯಿತು ಅಲ್ಲಿ ಇದಾಗಿ?
ಈಗ ಒಂದು 6 ತಿಂಗಳು ಚೇರ್ಮನ್ ಆಗಿ.
ಹ್ಞೂ. ಆ ಕಾರ್ಯಕ್ರಮದಲ್ಲಿ ಮಕ್ಕಳು ಎಲ್ಲರೂ ಇದ್ದರೋ ಹೆಂಗೆ?
ಸ್ಕೂಲ್ ಹುಡುಗರು ಇದ್ದರು.
ಹ್ಞೂ. ಅದಾದಮೇಲೆ ಇಲ್ಲಿಗೆ ದಾಖಲೆ ಮಾಡಿದ್ರು ಅವ್ರನ್ನ?
ಹಾಂ.
ಏನೇನಾಗಿದೆ ಕಾಲಿಗೆ?
ಕಾಲಿಗೆ ಸ್ವಲ್ಪ ಇಲ್ಲಿ ಮೊಳ್ಕಾಲು ತಳ ಸ್ವಲ್ಪ ಸ್ವಲ್ಪ ಚಚ್ಚಿದೆ.
ಆಪ್ರೇಷನ್ ಅದು ಏನಾದರೂ?
ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಾರೆ ರೀ, ಎಲ್ಲ ಆರಾಮ ಅದಾರೆ, ಮಾತಾಡತ್ತಾರೆ.
ನೀವೇನು ಕಂಪ್ಲೇಂಟ್ ಅದೇನು ಮಾಡಿಲ್ಲ?
ಇಲ್ಲ ರೀ.
ಏನು ಇದಕ್ಕಿಂತ ಮುಂಚೆ ಏನಾದರೂ ಜಗಳ ಏನಾರು ಆಯಿತಾ?
ಹಾಂ.
ಅವ್ರ ಜೊತೆ ಜಗಳದು ಏನಾದರೂ?
ಏ, ಏನೂ ಇಲ್ಲ ರೀ.
ಹ್ಞೂ ಹ್ಞೂ.
ಇಲ್ಲ, ಏನು ಉದ್ದೇಶ ಹೊಡ್ಯಾಕ ರೀ?
ಅಲ್ಲ ರೀ, ಆಕಸ್ಮಿಕ ಆಗೈತೆ ರೀ. ಮ್ಯಾಲೆ ಗಾಳಿಯಲ್ಲಿ ಗುಂಡು ಹಾರಿಸುವಾಗ, ಧ್ವಜಾರೋಹಣ ಮಾಡುವಾಗ ಆಕಸ್ಮಿಕ ಆಗೈತೆ.
ಹ್ಞೂ. ಯಾರು ಮಾಡಿದ್ರು?
ಅಲ್ಲೇ ನಮ್ಮ ಊರಲ್ಲಿ ಅಲ್ಲೇ.
ಹೆಸರು ರೀ?
ಮಲ್ಲು ಅಂತ.
ಓಕೆ.
ತಮ್ಮ ಹೆಸರು?
ನಿಮ್ಮ ಹೆಸರು ಹೇಳ್ರಿ.
ಶಿವಾನಂದ ಹೊಸ್ಮನಿ ಅಂತ.
ನಾವು ಒಂದೇ ತಾಯಿ ಮಕ್ಳು ಇದ್ದಿದ್ದೆ ಒಂದು ಸರ ಮತ್ತು ಮುಂದಿನ ಅವಶ್ಯಕತೆ ಇಲ್ರಿ. ತಾಯಿ ಮಕ್ಳು ಒಂದೇ ಊರಾಗ ಅಷ್ಟು ಜನರು ಎಷ್ಟು ಅದಾರ, ಒಂದೇ ತಾಯಿ ಮಕ್ಳು ಇದ್ದೇವ್ರಿ ನಾವು.
ದೊಡ್ಡ ಊರ.
ಹ್ಞೂ, ನಾವು ಒಂದೇ ತಾಯಿ ಮಕ್ಳು ಯಾವ ಥರ ಇದ್ದೇವೆ ಅದೇ ಥರ ಇದ್ದಿದ್ದೇವ್ರಿ. ಯಾವುದು ದುರ್ದೋಷ ಆಗಿಲ್ರಿ.
ಹ್ಞೂ ಹ್ಞೂ. ಅಚಾನಕ್ ಆಗಿ ಏನಂತಾರೆ?
ಅಕಸ್ಮಾತ್ ಅದು ಬೀಳಕ್ಕೆ ಹಿಂಗೆ ಸೈಡಿಗೆ ಹೋಗ್ಯದ್ರಿ. ಅದು ನಿಂತೀನಿ, ಆ ನಿಂದ್ರ ಮಗ್ಲಾಗ ಹಾಯ್ದು ಒಂದು ಸ್ವಲ್ಪ ಬರಿಚ್ ಹೋಗ್ಯದ್ರಿ ಅಟ್ಟೆ. ಮತ್ತೊಂದು ಏನು ಅವಶ್ಯಕತೆ ಇಲ್ರಿ.
ರೆಸ್ಟ್ ಮಾಡ್ರಿ.
ಗರಂ ಕೊಡಿ.